H D Kumaraswamy ಮತ್ತು ಅವರ ಸಂಬಂಧಿ ಡಿಸಿ ತಮ್ಮಣ್ಣ ಮತ್ತಿತರರು ಎರಡು ಸಾವಿರದ ಹದಿನಾಲ್ಕರಲ್ಲಿ ರಾಮನಗರ ಬಿಡದಿ ಬಳಿಯ ಕೇತಗಾನಹಳ್ಳಿಯಲ್ಲಿ ವಿವಿಧ ಎಂಟು ಸರ್ವೆ ನಂಬರ್ಗಳ ಒಟ್ಟು ಹದಿನಾಲ್ಕು ಎಕರೆ ಭೂಮಿ ಒತ್ತುವರಿ ಮಾಡಿದ್ದಾರೆ ಎಂಬ ಆರೋಪ ಇದೆ. ಈ ವಿಚಾರ ಈಗ ಕುಮಾರಸ್ವಾಮಿ ಹಾಗೂ ಕಾಂಗ್ರೆಸ್ ಸರ್ಕಾರದ ನಡುವೆ ದೊಡ್ಡ ಯುದ್ಧಕ್ಕೆ ಕಾರಣವಾಗಿದೆ. ಕಳೆದ ಜನವರಿಯಲ್ಲಿ ಕೋರ್ಟ್ ವಿಚಾರಣೆ ಮಾಡಿ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ವಾರ್ನಿಂಗ್ ಮಾಡಿತ್ತು. ಇದರ ಜೊತೆ ರಾಜ್ಯ ಸರ್ಕಾರಕ್ಕೂ ಎಚ್ಚರಿಕೆ ಕೊಟ್ಟು ಕುಮಾರಸ್ವಾಮಿ ಒತ್ತುವರಿ ಮಾಡಿಕೊಂಡಿದ್ರೆ ಅದನ್ನ ವಶಪಡಿಸಿಕೊಳ್ಳಿ ಅಂತೇಳಿ ಆದೇಶ ಮಾಡಿತ್ತು. ಅದರಂತೆ ಸರ್ಕಾರಿ ಜಮೀನುಗಳ ಒಳಗೆ ಅಧಿಕಾರಿಗಳು ನುಗ್ಗಿದ್ರು. ಜೆಸಿಬಿ ಸಮೇತ ಕೇತಗಾನಹಳ್ಳಿ ಬಳಿ ಜಮೀನಿನ ಒತ್ತುವರಿ ತೆರವು ಮಾಡಿದ್ರು. ಕುಮಾರಸ್ವಾಮಿ ತೋಟದ ಮನೆಯಲ್ಲಿ ಮಾರ್ಕಿಂಗ್ ಕಾರ್ಯ ಕೂಡ ಮಾಡಿದ್ರು. ಆದ್ರೆ ಒತ್ತುವರಿ ತೆರವಿಗೆ ಈಗಾಗಲೇ ಕೋರ್ಟ್ ತಡೆ ನೀಡಿದೆ. ಈ ಒತ್ತುವರಿ ತೆರವು ವಿಚಾರ ಕುಮಾರಸ್ವಾಮಿಯನ್ನ ಕೆರಳಿಸಿದೆ. ತಮ್ಮ ಜಮೀನಿಗೆ ಜೆಸಿಬಿ ಅಧಿಕಾರಿಗಳು ಬಂದು ಒತ್ತುವರಿ ಜಾಗ ಮಾರ್ಕಿಂಗ್ ಮಾಡಿದ್ರು. ಸೈಲೆಂಟ್ ಆಗಿದ್ದ ಕುಮಾರಸ್ವಾಮಿ ಈಗ ವೈಲೆಂಟ್ ಆಗಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ನೇರವಾಗಿ ತೊಡೆ ತಟ್ಟಿದ್ದಾರೆ. ಸಾಕಷ್ಟು ವರ್ಷಗಳ ಹಿಂದೆ ತಾನು ಖರೀದಿ ಮಾಡಿದ್ದ ಜಮೀನನ್ನ ಒತ್ತುವರಿ ಮಾಡಿಕೊಂಡಿದ್ದೇನೆ ಅಂತ ಸರ್ಕಾರ ಸರ್ವೆ ಮಾಡಿಸಿದೆ. ಒಬ್ಬ ಮಾಜಿ ಮುಖ್ಯಮಂತ್ರಿ ಮತ್ತು ಮಾಜಿ ಪ್ರಧಾನಿಯವರ ಮಗನಾಗಿರುವ ತನಗೆ ಸರ್ಕಾರಿ ಜಮೀನು ಒತ್ತುವರಿ ಮಾಡಿಕೊಳ್ಳುವ ಅವಶ್ಯಕತೆ ಇದೆಯಾ? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನನ್ನ ವಿರುದ್ಧ ರಾಜಕೀಯ ದ್ವೇಷ ಸಾಧಿಸುತ್ತಿದ್ದಾರೆ. ಇಷ್ಟು ದಿನ ನಾನು ಸುಮ್ಮನಿದ್ದೆ, ಆದ್ರೆ ಈಗ ನಾನು ಸಿಎಂ ಡಿಸಿಎಂ ಮೇಲೆ ಯುದ್ಧ ಶುರು ಮಾಡ್ತೀನಿ ಅಂತ ತೊಡೆ ತಟ್ಟಿದ್ದಾರೆ.
ಯಾವ ನಲವತ್ತು ವರ್ಷಗಳ ಹಿಂದೆ ಒಂದು ನಲವತ್ತಾರು ಎಕರೆ ಭೂಮಿ ಖರೀದಿ ಮಾಡಿ ಅತ್ಯಂತ ಪ್ರಾಮಾಣಿಕವಾಗಿ ಒಬ್ಬ ರೈತನ ದುಡಿಮೆಯನ್ನ ಆ ಒಂದು ಭೂಮಿಲಿ ಏನು ಮಾಡ್ಕೊಂಡು ಬಂದಿದ್ದಾನೆ. ನಲವತ್ತು ವರ್ಷದಲ್ಲಿ ಎಂದೂ ಸಹ ಇಷ್ಟು ದೊಡ್ಡ ಮಟ್ಟದಲ್ಲಿ ದ್ವೇಷದ ರಾಜಕಾರಣ ಅಧಿಕಾರಿಗಳನ್ನು ದುರುಪಯೋಗ ಪಡಿಸ್ಕೊಳ್ತಕ್ಕಂಥದ್ರ ಮುಖಾಂತರ ನಡೀತಾ ಇರತಕ್ಕಂಥದ್ದೇನಿದೆ, ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರಿರ್ಬೋದು, ಸನ್ಮಾನ್ಯ ಶಿವಕುಮಾರ್ ಇರ್ಬೋದು, ನಿಮ್ಮ ಈ ಒಂದು ಅಧಿಕಾರ ದುರುಪಯೋಗದ ಮುಖಾಂತರ ಕಾನೂನು ಬಾಹಿರವಾದಂಥ ರೀತಿಯಲ್ಲಿ ನನ್ನ ಮೇಲೆ ಅತಿಕ್ರಮಣ ಮಾಡಲಿಕ್ಕೆ ಹೊರಟಿದ್ದೀರಿ. ಇವತ್ತಿನಿಂದ ನನ್ನ ವಾರ್ ಈ ಸರ್ಕಾರದ ವಿರುದ್ಧ ಪ್ರಾರಂಭ ಮಾಡ್ತೀನಿ ಅಂತಕ್ಕಂಥದ್ದನ್ನ ನಾಡಿನ ಜನತೆಗೆ ನನ್ನ ಮಾಧ್ಯಮದ ಸ್ನೇಹಿತರ ಮುಖಾಂತರ ಪ್ರಥಮವಾಗಿ ಇವತ್ತು ಘೋಷಣೆ ಮಾಡ್ತಾ ಇದ್ದೇನೆ. ನೀವೆಲ್ಲ ತೋರಿಸ್ತಾ ಇದೆ ಅಂತದ್ದು ನಾಲ್ಕೈದು ಇಂಥವು ಜೆ ಸಿ ಬಿಗಳು, ಇಪ್ಪತ್ತೈದು ಮೂವತ್ತು ಜನ ಅಧಿಕಾರಿಗಳು ತೋಟಕ್ಕೆ ಪ್ರವೇಶ ಮಾಡಿದ್ದನ್ನು ನೀವೆಲ್ಲ ತೋರಿಸಿದಿರಿ, ಸಂತೋಷ. ಪಾಪ ಏನ್ ಪೊಲೀಸ್ ಎರಡು ಪ್ಲಟೂನ್ಗಳು ಬೇರೆ, ಎಲ್ಲಿ ಕುಮಾರಸ್ವಾಮಿ ಬೆಂಬಲಿಗರು ಬಂದು ಅಡಚಣೆ ಮಾಡಿಬಿಡ್ತಾರೋ, ಆ ಅಧಿಕಾರಿಗಳ ಮೇಲೆ ಅಕ್ರಮ ಅವ್ರ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡ್ತಾರೋ ಅಂತ ಹೇಳಿ ಪೊಲೀಸ್ ಇಲಾಖೆ ಅಧಿಕಾರಿಗಳು ಪ್ಲಟೂನ್ ಬೇರೆ ಕರ್ಕೊಂಡ್ಬಂದಿದ್ರು. ನಾನು ಒಂದು ಮಾತು ಹೇಳ್ತೇನೆ ಸ್ಪಷ್ಟವಾಗಿ ನಾಡಿನ ಜನತೆಗೆ, ನಾನು ರಾಜಕಾರಣದಲ್ಲಿ ನಾನು ನಾಲ್ಕು ಎಕರೆ ಒತ್ತುವರಿ ಮಾಡ್ಕೋಬೇಕಾ? ಒಬ್ಬ ಮಾಜಿ ಪ್ರಧಾನಮಂತ್ರಿ ಮಗ, ಎರಡು ಬಾರಿ ಮುಖ್ಯಮಂತ್ರಿ ಆದಂತನು ನಾಲ್ಕು ಎಕರೆ ಭೂಮಿ ಒತ್ತುವರಿ ಮಾಡ್ಕೋಬೇಕಾ? ಅವ್ರು ಯಾರೋ ಪಾಪ ಸಮಾಜ ಪರಿವರ್ತನಾ ಅಂತ ಇವರು ಅವರು ಅದಕ್ಕೆ ಹೇಳಿದ್ದು ಹೇಳ್ತಾ ಇದ್ದೀನಲ್ಲ, ಅದೆಲ್ಲ ಈಗಲೂ ಹೇಳ್ತಾರೆ. ಅಲ್ಲೆಲ್ಲ ಹುಬ್ಳಿ ಒಳಗೆ ಮೊನ್ನೆ ಎಪ್ಪತ್ತೊಂದು ಎಕರೆ ಸರ್ಕಾರಿ ಗೋಮಾಳ ಒತ್ತುವರಿ. ನಾನು ಸುಪರ್ದಿಲ್ ಇರೋದೇ ನಲವತ್ತೇಳು ಎಕರೆ, ಎಪ್ಪತ್ತೊಂದು ಎಕರೆ ಗೋಮಾಳ ಎಲ್ಲಿ ಒತ್ತುವರಿ ಮಾಡ್ಕೊಳ್ಳಿ ನಾನು? ಗೋಮಾಳ ಒತ್ತುವರಿ ಮಾಡ್ಕೊಂಡಿದ್ರೆ ನಾನು ಹಲವಾರು ಬಾರಿ ಹೇಳಿದ್ದೀನಿ, ಸರಿಪಡಿಸ್ಕೊಳ್ರಪ್ಪ, ಮಾಡ್ಕೊಳ್ರಪ್ಪ, ತಗೋಬಿಡಿ ಅಂತ ಹೇಳಿ. ಇಷ್ಟು ಮಟ್ಟಿಗೆ ಈ ರೀತಿ ನೀಚತನದಲ್ಲಿ ಒಬ್ಬ ವ್ಯಕ್ತಿಯ ಕ್ಯಾರೆಕ್ಟರ್ ಅಸೋಸಿಯೇಷನ್ ಮಾಡಬಾರದು. ದಾಖಲೆ ಇದ್ರೆ ಬಿಡುಗಡೆ ಮಾಡಿ. ಅತಿಕ್ರಮಣ ಮಾಡಿದರೆ ಇಲ್ಲ ಅಕ್ರಮವಾಗಿ ಏನಾದ್ರು ಸಂಪಾದನೆ ಮಾಡಿದ್ರೆ ಆಕ್ಷನ್ ತಗೊಳ್ಳಿ. ಇವತ್ತು ಈ ಸರ್ಕಾರದಲ್ಲಿ ಇರ್ತಕ್ಕಂಥ ಬಹಳ ವ್ಯಕ್ತಿಗಳೇನಿದ್ದಾರೆ ರಾಜಕಾರಣದಲ್ಲಿ, ಅಧಿಕಾರದಲ್ಲಿ, ಇವತ್ತು ನನ್ನ ಒಂದು ಆಸ್ತಿಯ ವಿಷಯದಲ್ಲಿ ರಾಜ್ಯದಲ್ಲಿ ನಾಡಿನ ಜನತೆ ಮುಂದೆ ಏನೋ kumaraswamy ಅಪರಾಧ ಮಾಡಿದ್ದಾನೆ ಅಂತಕ್ಕಂಥದ್ದು ಬಿಂಬಿಸ್ಲಿಕ್ಕೆ ಏನು ಹೊರಟಿದ್ದೀರಿ? ನಾನೇನು ರಾಜಕೀಯದಿಂದ ಪಲಾಯನವಾದ ಮಾಡಲ್ಲ, ನಿಮ್ಮ ಗಮನಕ್ಕೆ ತರ್ತಕ್ಕಂಥದ್ದು. ಇವತ್ತೊಂದು ನೋಟಿಸ್ ನೋಡಿದೆ, ನನಗೆ ನೋಟಿಸ್ ಕೊಡೋದಿರಲಿ, ಪಾಪ ನನ್ನ ಕಾನೂನು ವ್ಯಾಪ್ತಿನಲ್ಲಿ ನಾನು ಹೋರಾಟ ಮಾಡ್ತೀನಿ. ಕೆಳ ಹಂತದ ಅಧಿಕಾರಿಗಳ ಬಗ್ಗೆ ನಾನು ಚರ್ಚೆ ಮಾಡಕ್ಕೆ ಹೋಗಲ್ಲ. ಇಲ್ಲಿ ಹಿರಿಯ ಅಧಿಕಾರಿಗಳನ್ನೇ ಇಟ್ಕೊಂಡು ಪ್ರಥಮ ಬಾರಿ ಒಂದು S I T S I T ಅಂತಕ್ಕಂಥದ್ದನ್ನ ಹಿರಿಯ ಅಧಿಕಾರಿ ಮುಖಾಂತರ ಐದು ಜನದ ಕಮಿಟಿ ಮಾಡಿ ತನಿಖೆ ನಡೆಸಿದಂಥದ್ದು ಪ್ರಥಮ ಇದು. ಇವತ್ತು ನೋಡಿ, ಪೊಲೀಸ್ ಅಧೀಕ್ಷಕರಿಗೂ ರೆವಿನ್ಯೂ ಇಲಾಖೆಗೂ ಸಂಬಂಧ ಏನು? ಎಂತ ಚೆನ್ನಾಗಿದೆ ಅಂದ್ರೆ ಸುಮಾರು ಎಂಬತ್ತೈದು ತೊಂಬತ್ತು ಜನ ಮೂಲ ಭೂ ಹಿಡುವಳಿದಾರರು ಏನಿದ್ದಾರೆ ಅವ್ರು ಎಲ್ಲಾರನ್ನೂ ಹುಡುಕೋದಕ್ಕೆ ಪೊಲೀಸ್ ಇಲಾಖೆ ಬಿಟ್ಟವರಂತೆ. ಆ ಭಾಗದಲ್ಲಿ, ಕೇತನಹಳ್ಳಿ ಭಾಗದಲ್ಲಿ ಸುಮಾರು ಎಂಬತ್ತೈದು ಹಿಡುವಳಿದಾರರು, ಅವ್ರನ್ನ ಹುಡುಕೋದಕ್ಕೆ ಪೊಲೀಸ್ ಅಧೀಕ್ಷಕರು, ಜಿಲ್ಲಾ ವರಿಷ್ಠಾಧಿಕಾರಿ ಅವ್ರ ಮುಖಾಂತರ ನೋಟಿಸು, ಯಾರ ಚಿಕ್ಕರಂಗಯ್ಯ, ಕೇತನಹಳ್ಳಿ ಗ್ರಾಮ, Police notice. Shrirang Chikkarangaiah bin Chikkadevaiah ಆದ ನಿಮಗೆ ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ನೀವು ಡಿ ಸಿ ಚಂದ್ರಶೇಖರ್ ಬಿನ್ ನೀಲಕಂಠಾಚಾರ್ ರವರಿಗೆ ಕೇತಗನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಏಳು ಬಾರ್ ಮೂರರಲ್ಲಿ ಸುಮಾರು ಇಪ್ಪತ್ತೈದು ಗುಂಟೆ ಜಮೀನನ್ನು sale deed number nineteen ninety two ninety three bar seventeen eighty four ಹಾಗೂ ಡಿ ರಾಜಣ್ಣ ಬಿನ್ ಲೇಮ್ ದೊಳ್ಳಯ್ಯ ರವರಿಗೆ ಕೇತನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಎಂಟು ಬಾರ್ ಆರು ಸುಮಾರು ಒಂದು ಎಕರೆ ಜಮೀನನ್ನು ಸೇಲ್ ಡೀಡ್ ನಂಬರ್ ಮಾರಾಟ ಮಾಡಿದ್ದು, ಈ ಸಂಬಂಧ ತಮ್ಮ ವಿಚಾರಣೆಯ ಅವಶ್ಯಕತೆ ಇರುವುದರಿಂದ ಸದರಿ ಜಾಗಕ್ಕೆ ಸಂಬಂಧಪಟ್ಟ ಪೂರ್ಣ ದಾಖಲೆಗಳೊಂದಿಗೆ ಎಂಟು ನಾಲ್ಕು ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಅವರ ಪೊಲೀಸ್ ಅಧೀಕ್ಷಕರು, ಅಪರ ಪೊಲೀಸ್ ಅಧೀಕ್ಷಕರು, ಜಿಲ್ಲಾ ಪೊಲೀಸ್ ಕಚೇರಿ ರಾಮನಗರವರ ಮುಂದೆ ತಪ್ಪದೇ ಹಾಜರಾಗುವುದು. ಪೊಲೀಸ್ ಇಲಾಖಾ ಪೊಲೀಸ್ ಅಧಿಕಾರಿಗೂ ಸೇಲ್ ಡೀಡ್ ತಗೊಂಬನ್ನಿ ಅಂತ ಏನು ಎಸ್ ಪಿ, ಇದು ಅಡಿಷನಲ್ ಎಸ್ ಪಿ. ಈ ರೀತಿ ನೋಟಿಸ್ ಕೊಡೋದು ಎಲ್ಲಾದ್ರೂ ದೇಶದ ಇತಿಹಾಸದಲ್ಲಿ ನಡೆದಿರೋದುಂಟಾ? ಪಾಪ ಮೊನ್ನೆ ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ಹೇಳ್ತಾ ಇದ್ರು, ಸತ್ಯವನ್ನೇ ಹೇಳುವೆ, ಸತ್ಯವನ್ನು ಹೇಳದೆ ಇನ್ನೇನು ಹೇಳಲ್ಲ, ನಾನು ಹೇಳುವುದೆಲ್ಲ ಸತ್ಯ. ಭಾಷಣ ಮಾಡ್ತಿದ್ದು ನೋಡಿದೆ ಕೂತ್ಕೊಂಡು. ಇದು ಯಾವನಾದರೂ ಸ್ವಲ್ಪ ಪರಿಜ್ಞಾನ ಇರೋನು. ಇದು ಪ್ರಕರಣ ನಂದಲ್ಲ, ಇದು ನಮ್ಮ ಪಕ್ಕದ ಭೂಮಿಯವರು ಚಂದ್ರಶೇಖರ್ ಅಂತ ಡಾಕ್ಟ್ರು, ನಮ್ಮ ನೆಂಟನೂ ಅಲ್ಲ, ಯಾರೋ ಆಚಾರರು, ನಮ್ಮ ಸಮಾಜದನೂ ಅಲ್ಲ. ತೊಂಬತ್ತೆರಡರಲ್ಲಿ ಭೂಮಿ ಖರೀದಿ ಮಾಡೋನೆ, ತೊಂಬತ್ತೆರಡರಲ್ಲಿ. ಇವತ್ತು ಎರಡು ಸಾವಿರದ ಇಪ್ಪತ್ತೈದು. ಇಲ್ಲ ಇವ್ರ ಮೇಲೆ ಯಾರಾದರೂ ಕಂಪ್ಲೇಂಟ್ ಕೊಟ್ಟವರ? ಈಗ ಇವರಿಗೆ ಪೊಲೀಸ್ ಅಧಿಕಾರಿ ನಿನ್ನ ಡಾಕ್ಯುಮೆಂಟ್ ತಗೊಂಬ ಅಂತ ಕರೀತಾನೆ ಅಂತ ನೋಟಿಸ್ ಕೊಟ್ಟು ಇದೇನು ಆಡಳಿತ ಅಂತ ಕರಿತೀರಾ? kumaraswamy ಮನೆ ಹಾಳು ಮಾಡಬೇಕು ಅಂತ ಮಾಡ್ರೆ ಮಾಡ್ಕೊಳ್ಳಿ. ಪಾಪ ಆ ಬೇರೆ ಅಮಾಯಕರುಗಳನ್ನ ಅವ್ರನ್ನೂ ಇವತ್ತು ಚಿತ್ರಹಿಂಸೆ ಕೊಟ್ಕೊಂಡು, ಪೊಲೀಸ್ ಅಧಿಕಾರಿಗಳನ್ನ ಈ ಕೆಲ್ಸಕ್ಕೆ ಬಿಟ್ಕೊಂಡು, ಯಾವನ್ರಿ ಎಸ್ ಐ ಟಿ ಅವನು? ಏನಿದೆ ಪವರ್ ಅವನಿಗೆ? ಇಷ್ಟ ಬಂದಂಗೆ ಮಾಡ್ಬೋದಾ ಸರ್ಕಾರದಲ್ಲಿ? ಅದ್ರಲ್ಲಿ ಕೆಲವು ರೆವೆನ್ಯೂ ಆಕ್ಟ್ ಅಂತಕ್ಕಂಥದ್ದನ್ನ ನಾವೇ ಅಳವಡಿಸಿದೀವಿ. ಈ ರೀತಿ ಉಂಟ? ನನಗೆ ಕೊಟ್ಟಿರೋದು ಒಂಥರ ಬಿಡಿ. ಅದು ಸುಪ್ರೀಂ ಕೋರ್ಟಲ್ಲಿ kumaraswamy ಹಿನ್ನಡೆ ಹಿನ್ನಡೆ ಅಂತ ಹೇಳ್ಬಿಟ್ರಿ.
ಸರ್, ಪಕ್ಕದ ಜಮೀನಿನ ಹೆಸರು ಚಂದ್ರಶೇಖರ್ ಸರ್,
ಚಂದ್ರಶೇಖರ್ ಅಂತ ಅವನಿಗೆ ನೋಟಿಸು ಎಸ್ ಪಿ ಕೊಟ್ಟ, ಅಡಿಷನಲ್ ಎಸ್ ಪಿ ಕೊಟ್ಟವ್ರಿ.
ನಿಮ್ಮ ಜಮೀನ್ ಪಕ್ಕ ಇರೋದು.
ನನ್ನ ಜಮೀನು ಪಕ್ಕದಲ್ಲಿ ಅವ್ರ ಮೇಲ್ಗಡೆ ಮೇಲ್ಗಡೆ ಡಾಕ್ಟ್ರು ಬಿಡದಿಲ್ಲ ವಾಸ ಅವ್ರೆ ಅವರು.
ಇವ್ರ ಪಾಪ ತಹಶೀಲ್ದಾರ್ ನಾನು ಏನೋ ಕಳಿಸಾರ ತಪ್ಪು ಕ್ಷಮ್ ಕೇಳಿ, ಅದು ಪಾಪ ಹೇಳೋದು ಬೇಡ, ಪಾಪ ಅವ್ರಿಗೆ ಯಾತಕ್ಕೆ ತೊಂದರೆ ಕೊಡಲಿ, ಅಧಿಕಾರಿಗಳೇನು ಹೇಳಿದ್ರೆ ಮಾಡ್ಬಿಟ್ಟು. ಇದು ಬೇಕಾದ್ರೆ ಕಾಪಿ ಕೊಡ್ತೀನಿ ಇಟ್ಕೊಳ್ಳಿ ನಿಮ್ಮ ಹತ್ರ. ಆದ್ರೆ ಒಂದು ಬ್ರದರ್ ಹೇಳ್ತೀನಿ, ನಿಮ್ಮ ಮಾಧ್ಯಮದ ಸ್ನೇಹಿತರ ಮುಖಾಂತರ, ನಾನು ರಾಜಕಾರಣಕ್ಕೆ ಬರೋದಕ್ಕಿಂತ ಮುಂಚೆ ಸಿನಿಮಾ ಹಂಚಿಕೆದಾರ ಇದ್ದಾಗ ಕೊಂಡ್ಕೊಂಡಂತ ಭೂಮಿ ಇದು. ಅವತ್ತೇ ನಾನು ರಾಜಕೀಯಕ್ಕೆ ಬರ್ತೀನಿ ಅಂತ ನಾನೇನು ಅನ್ಕೊಂಡಿರ್ಲಿಲ್ಲ. ನಲವತ್ತು ವರ್ಷದಿಂದ ಒಂದಲ್ಲ ಒಂದು ರೀತಿ ಈ ಈ ರೀತಿ ಸರ್ಕಾರ ನಡೆಸ್ತಕ್ಕಂಥವ್ರು, ನಾನು ಸರ್ಕಾರದಲ್ಲಿ ಆಗ್ತಕ್ಕಂಥ ತಪ್ಪುಗಳನ್ನ ದಾಖಲೆ ಸಮೇತ ಹೊರಗಿಡ್ತಕ್ಕಂಥ ಕೆಲಸ ಮಾಡಿದಾಗ ಅದಕ್ಕೆ ಈ ಜಮೀನನ್ನ ಮುಂದೆ ಬಿಟ್ಟುಕೊಂಡು ನನ್ನ ಬಾಯಿ ಮುಚ್ಚಕ್ಕೆ ಪ್ರಯತ್ನ ಪಡ್ತಾನೇ ಇದ್ದಾರೆ. ಈ ಕ್ಷಣದವರೆಗೆ ಅವ್ರು ಯಾರೂ ಯಶಸ್ಸು ಕಂಡಿಲ್ಲ.
ಇಷ್ಟೇ ಅಲ್ಲ, ನಾನು ಯಾವುದೇ ಭೂಮಿಯನ್ನ ಒತ್ತುವರಿ ಮಾಡ್ಕೊಂಡಿಲ್ಲ, ಎಲ್ಲವನ್ನ ಕಾನೂನಿನ ಅಡಿಯಲ್ಲೇ ಮಾಡಿದ್ದೀನಿ. ಯಾವುದು ಆ ಎಸ್ಐಟಿ ಅಂತ ಸರ್ಕಾರಕ್ಕೆ ಹಿಗ್ಗಾಮುಗ್ಗಾ ಕ್ಲಾಸ್ ತೆಗೆದುಕೊಂಡ್ರು.
ಈ ಪ್ರಕರಣದಲ್ಲೂ ಕಾನೂನಿನ ವ್ಯಾಪ್ತಿ ಒಳಗೆ ನನ್ನ ಹೋರಾಟ ಇರುತ್ತೆ. ಯಾವ ಅಧಿಕಾರಿಗಳಿಗೆ ಎದುರಿಸಿ ನನಗೆ ಬೇಕಾದಾಗ ಬರ್ಸ್ಕೊಳ್ಳಬೇಕು ಅನ್ನೋದಿದ್ರೆ ಈ ರಾಜ್ಯದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿ ಆಗಿ ನಾನೇನಾದರೂ ಆ ಜಾಗ ಕೊಂಡ್ಕೊಂಡಿದ್ದು ಅಕ್ರಮವಾಗೋ ಕಾನೂನು ಬಾಹಿರವಾಗೋ ಕೊಂಡ್ಕೊಂಡಿದ್ರೆ ಐದು ನಿಮಿಷದಲ್ಲಿ ಸರಿ ಮಾಡ್ಕೊಳಕ್ ಆಯ್ತಿರ್ಲಿಲ್ವ ನನಗೆ? ನೀವು ಇವತ್ತೆಲ್ಲ ಮಾಡ್ತಾ ಇದ್ದಿಲ್ಲ, ಅದೆಂತದು ಎಂಥದ್ದು ಗೂಡಾದ್ದು ಗೂಡಾದ್ದು ಆ ದಪ್ಪ ಕೊಡಪ್ಪ ಇಲ್ಲಿ. ಇಲ್ಲಿ ಇದೆಂಥದ್ದು ಡಿನೋಟಿಫಿಕೇಶನ್ ಮಾಡಿದ್ರಲ್ಲ ಬಚ್ಚೇಗೌಡರು ಅವತ್ತು ಮಿನಿಸ್ಟ್ರು, ಅರ್ಬನ್ ಮಿನಿಸ್ಟ್ರು. ಇಲ್ಲಿ ನಿಮ್ಮ ಲೋಕಾಯುಕ್ತ ರಿಪೋರ್ಟ್, ದೊಡ್ಡ ರಿಪೋರ್ಟ್ ಕೊಟ್ಟವರಲ್ಲ, ದೊಡ್ಡ ರಿಪೋರ್ಟು. ಇಲ್ಲಿ ಆ ಡಿನೋಟಿಫಿಕೇಶನ್ ಅರ್ಜಿ ಕೊಟ್ಟಿದ್ದು ಇವ್ರು ಬಾಮೈದ್ನೆ ಅಂತ ಹೇಳ್ತಾರೆ ಮೂಡ ಕೇಸಲ್ಲಿ. ಆ ಜಾಗದ ಹದಿನೈದು ಹದಿನೈದು ಸೀಟಿಂದ ಅದು ನಕಲಿ ಸೈನ್ ಹಾಕಿ ಇವ್ರು ಬಾಮೈದ್ನೆ ಕೊಟ್ಟಿದ್ದು ಅಂತ ಹೇಳ್ತಾರೆ ಅರ್ಜಿನ. ಆ ಅರ್ಜಿ ಕೊಡ್ತಾರಲ್ಲ ಡಿನೋಟಿಫಿಕೇಶನ್ಗೆ ಬಚ್ಚೇಗೌಡರಿಗೆ, ಸದರಿ ಅರ್ಜಿಯ ಮೇಲೆ ಇಂಗ್ಲಿಷ್ನಲ್ಲಿ ಡಿಸಿಎಂ ಎಂದು ಬರೆದಿರುವಂತೆ ಕಂಡುಬರುವ ನಮೂದನ್ನು ಯಾವಾಗ ಬರೆಯಲಾಗಿರುತ್ತದೆ? ಸದರಿ ಅರ್ಜಿಯಲ್ಲಿರುವ ಇತರೆ ಕೈಬರಹ ಅಕ್ಷರಗಳೊಂದಿಗೆ ಹೋಲಿಕೆಯಾಗುತ್ತದೆಯೇ? ಸದರಿ ಅರ್ಜಿಯಲ್ಲಿ ಸಹಿ ಮಾಡಿರುವ ಆರೋಪಿ ನಾಲ್ಕು ಅವರ ಕೈಬರಹ ಸಹಿಗೆ ಹೋಲಿಕೆಯಾಗುತ್ತದೆಯೇ? ಸದರಿ ಅರ್ಜಿಯ ಮೇಲೆ ಇರುವ ಇತರೆ ಕೈಬರಹದ ಅಕ್ಷರಗಳ ಇಂಕುಗಳಿಗೆ ಮೇಲ್ಕಂಡ ಇಂಗ್ಲಿಷ್ನಲ್ಲಿ ಡಿಸಿಎಂ ಎಂದು ಬರೆದಿರುವ ಇಂಕಿಗೆ ಹೋಲಿಕೆಯಾಗುತ್ತದೆಯೇ? ಜನ ಬರ್ಕೊಂಡು ಹೋಗೋರೆ F S L reporting. D C M ಅಂದ್ರೆ ಯಾರು?
ಯಾಕೆ ಬರ್ಕೊಂಡಿದ್ರು ಅರ್ಜಿ ಮೇಲ್ಗಡೆ ಟಾಪಲ್ಲಿ ಡಿ ಸಿ ಎಂ ಅಂತ ಹೇಳಿ? ಯಾವ ಗುರುತಿಡೋದಕ್ಕೋಸ್ಕರ ಮಾರ್ಕ್ ಮಾಡಿದ್ರು ಡಿ ಸಿ ಎಂ ಅಂತ ಅರ್ಜಿ ಕೊಟ್ಟಾಗ? ನನಗೇನೂ ಗೊತ್ತಿಲ್ಲ. ಸತ್ಯವನ್ನು ಅಲ್ಲದೆ ಇನ್ನೇನೂ ನಾನು ಹೇಳಲ್ಲ. ಸತ್ಯಮೇವ ಜಯತೆ. ಏನು ಪಾರದರ್ಶಕವಾದಂಥ ತನಿಖೆ ಈ ಸರ್ಕಾರದಲ್ಲಿ, ಅಬಾ ಅಬಾ, ಎಂದೂ ಸಹ ಇಂಥ ಪಾರದರ್ಶಕತ ತನಿಖೆ ನೀವು ನೋಡೋಕ್ಕೆ ಸಾಧ್ಯವಿಲ್ಲ. ಆಮೇಲೆ ಇದು ಇಂದು ಒಂದು ಭಾಗ. ಅದರಿಂದ ನನ್ನ ಮಾಧ್ಯಮದ ಸ್ನೇಹಿತರ ಮುಖಾಂತರ ಜನತೆಗೆ ತಿಳಿಸೋದು, ನಾನು ಯಾವುದೇ ರೀತಿಯ ಜಮೀನನ್ನು ಒತ್ತುವರಿ ಮಾಡಿರ್ತಕ್ಕಂಥದ್ದಾಗಲಿ, ನನ್ನ ವ್ಯವಹಾರ ಕಾನೂನುಬದ್ಧವಾಗಿ ಆಗಿರ್ತಕ್ಕಂಥದ್ದು ಅನ್ನೋದು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಕೋರ್ಟ್ಗಳಲ್ಲಿ ಯಾವುದು ಕೆಲವು ಆಯಾ ಸಂದರ್ಭದಲ್ಲಿ ಕೆಲವು ತೀರ್ಮಾನಗಳನ್ನು ಹೇಳಿರ್ತಾರೆ, ಅದು ಅಂತಿಮ ಅಲ್ಲ. ಅಂತಿಮವಾಗಿ ದಾಖಲೆಗಳ ಮುಖಾಂತರ ತೀರ್ ತೀರ್ಮಾನಗಳಾಗುತ್ತೆ.
ಭೂ ಒತ್ತುವರಿ ವಿಚಾರದಲ್ಲಿ ಇಷ್ಟು ದಿನ ತಣ್ಣಗಾಗಿದ್ದ ಕುಮಾರಸ್ವಾಮಿ ಈಗ ವೈಲೆಂಟ್ ಆಗಿದ್ದಾರೆ. ತನ್ನ ಕೆಣಕಬೇಡಿ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ.